ಎಲ್ಲ ವೀಕ್ಷಕ ಪ್ರಭುಗಳಿಗೆ ಶರಣು ಶರಣಾರ್ಥಿಗಳು. ನನಗೆ ವಚನಗಳನ್ನ ವಿಶ್ಲೇಷಣೆ ಮಾಡಲು ಪ್ರೇರೇಪಿಸಿದ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನ ಮತ್ತು ಶರಣ ಸಿದ್ಧಾಂತಗಳನ್ನ ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡಂತಹ ಶಿವಸ್ವರೂಪಿ ಮಾಜಿ ಸಹಕಾರಿ ಮತ್ತು ಅರಣ್ಯ ಸಚಿವರಾದಂಥ ಶ್ರೀ ಎಸ್. ಎಸ್. ಪಾಟೀಲ್ ಅವರಿಗೆ ಕೃತಜ್ಞತಾಪೂರ್ವಕ ಶರಣು ಶರಣಾರ್ಥಿಗಳು. ಸಹಕಾರಿ ಟಿವಿಯಲ್ಲಿ ಪ್ರಸಾರವಾಗುವ ಮಾನವ ಕುಲಕ್ಕೆ ಸಂದೇಶವನ್ನು ನೀಡತಕ್ಕಂಥ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವ ಸುಂದರ ಕಾರ್ಯಕ್ರಮ ಅಮೃತವಾಣಿಯಲ್ಲಿ ಬಸವಾದಿ ಶರಣರ ವಚನ ವಿಶ್ಲೇಷಣೆಗೆ ಅವಕಾಶ ನೀಡಿ ಹರಸಿದ್ದಂಥ ದಿವಂಗತ ಶ್ರೀ ಟಿ.ಎಂ. ಬಾಲಕೃಷ್ಣ ಅವರನ್ನು ಇಲ್ಲಿ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ, ನಾನು ವಿಜಯಕುಮಾರ್ ಕಮ್ಮಾರ್, ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹಿರೇನಂದಿಹಳ್ಳಿ ಗ್ರಾಮದವನು. ಪ್ರಸ್ತುತ ತುಮಕೂರಿನಲ್ಲಿ ವಾಸವಾಗಿದ್ದೇನೆ. ಇವತ್ತು ನಾವು ಅಕ್ಕ ನಾಗಲಾಂಬಿಕೆಯವರ ಒಂದು ವಚನವನ್ನ ವಿಶ್ಲೇಷಣೆ ಮಾಡೋಣ. ಮನದೊಡೆಯ ಮಹಾದೇವ ಮನವ ನೋಡಿಹನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೆ, ನಿಜವ ಮರೆಯದಿರು ಕಂಡ, ನಿಶ್ಚಿಂತನಾಗಿರು ಮನವೇ. ಬಸವಪ್ರಿಯ ಚನ್ನ ಸಂಗಯ್ಯನು ಬೆಟ್ಟದನಿತಪ ಅಪರಾಧವನು ಒಂದು ಬೊಟ್ಟಿನಲ್ಲಿ ತೊಡೆವನು. ಇದು ಅಕ್ಕ ನಾಗಲಾಂಬಿಕೆಯವರ ಒಂದು ವಚನ. ಈ ವಚನಕ್ಕೆ ರಾಗ ಸಂಯೋಜನೆಯನ್ನ ಮಾಡಿ ಅತ್ಯಂತ ಸುಮಧುರವಾಗಿ ಹಾಡಿರ್ತಕ್ಕಂಥ ಗದಗಿನ ಶ್ರೀ ರವೀಂದ್ರ ಜಕಾತಿ ಅವರಿಗೆ ಈ ಮೂಲಕ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ವಚನ ಸಾಹಿತ್ಯದ ಬೆಳಕಿನಲ್ಲಿ ಈ ಶರಣೆಯರು ಸುಮಾರು 1350ಕ್ಕೂ ಹೆಚ್ಚು ವಚನಗಳನ್ನ ರಚನೆ ಮಾಡಿದ್ದಾರೆ. ಸಂಸ್ಕೃತ ಭಾಷೆಯ ವೇದ ಉಪನಿಷತ್ತುಗಳ ವೈದಿಕ ಸಂಸ್ಕೃತಿಯಂತಹ ಆಲದ ಮರದ ನೆರಳಿನಲ್ಲಿಯೇ ಕನ್ನಡದಲ್ಲಿಯೇ ವಚನಗಳನ್ನು ರಚಿಸಿದ್ದು ಅಪರೂಪದಲ್ಲಿ ಅಪರೂಪ ಮತ್ತು ಅನುಪಮ ಸಂಗತಿ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಇದನ್ನು ವಚನ ಸಾಹಿತ್ಯ ಕ್ರಾಂತಿ ಅಂತಾನೆ ಕರೆಯಲಾಗ್ತದೆ. ಆಧ್ಯಾತ್ಮಿಕ ಅನುಭಾವದ ಅಭಿವ್ಯಕ್ತಿಯ ದೃಷ್ಟಿಯಿಂದ ನಾವು ನೋಡಿದ್ರೆ ವಚನಕಾರ್ತಿಯರು ಯಾರಿಗೂ ಕಡಿಮೆ ಇಲ್ಲದಂತೆ ಅತ್ಯಂತ ವಿಪುಲವಾದ ಸಾಹಿತ್ಯವನ್ನ ಸೃಷ್ಟಿ ಮಾಡ್ತಾರೆ. ಅಂಥ ಒಂದು ದಿವ್ಯ ಜ್ಯೋತಿ, ದಿವ್ಯ ಪ್ರಭೆ ಅಕ್ಕ ನಾಗಲಾಂಬಿಕೆಯವರು. ಅಕ್ಕ ನಾಗಲಾಂಬಿಕೆಯವರನ್ನ ನಾಗಮ್ಮ, ನಾಗಲಾಂಬಿಕೆ, ನಾಗಾಯಿ, ನಾಗಲಿ ಅಂತಾನೂ ಕೂಡ ಕರೀತಾರೆ. ನಾಗಲಾಂಬಿಕೆಯರು ದ್ವೈತ ಸಿದ್ಧಾಂತ ಮತ್ತು ಹೆಣ್ಣಿನ ಅಸಮಾನತೆಯನ್ನ ವಿರೋಧಿಸ್ತಾ ಮತ್ತು ಏಕ ದೇವೋಪಾಸನೆಯನ್ನ ಪರಿಪಾಲಿಸ್ತಾ ಬೆಳೆದು ಬಂದವರು. ಇದನ್ನ ನಾವು ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥ ವಿಚಾರ. ಇಂತಹ ಪಾಠಗಳೇ ಮುಂದೆ ಬಸವಣ್ಣನವರಿಗೆ ಸಮಾಜದಲ್ಲಿ ಸಮಾನತೆಯನ್ನ ಹೆಜ್ಜೆಗಳನ್ನ ಮೂಡಿಸುವಲ್ಲಿ ಸಹಕಾರಿ ಆದವು ಅನ್ನೋದಕ್ಕೆ ಇವೆಲ್ಲ ಪುಷ್ಟಿಯನ್ನ ನೀಡ್ತವೆ. ಸ್ತ್ರೀ ಸಮಾನತೆಯ ಆ ಬೀಜವನ್ನ ಅಕ್ಕ ನಾಗಲಾಂಬಿಕೆಯವರು ಬಿತ್ತಿದ್ರು ಮತ್ತು ಬಸವಣ್ಣನವರು ಆ ದಿಸೆಯಲ್ಲಿ ಕಾರ್ಯೋನ್ಮುಖರಾಗಲು ಪ್ರೇರಣೆ ಆಯಿತು ಅನ್ನೋದು ನಿರ್ವಿವಾದ. ಇದಕ್ಕಾಗಿಯೇ ಅಕ್ಕ ನಾಗಲಾಂಬಿಕೆಯವರು ನಮಗಿಲ್ಲಿ ಅತ್ಯಂತ ಪ್ರಸ್ತುತ ಅನಿಸ್ತಾರೆ. ಅಕ್ಕ ನಾಗಮ್ಮನವರು ಬಸವಣ್ಣನವರ ಉಜ್ವಲ ಬದುಕನ್ನ ರೂಪಿಸುವಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ವಹಿಸಿದ್ದಾರೆ. ಒಂದರ್ಥದಲ್ಲಿ ಅಕ್ಕ ನಾಗಮ್ಮನವರಂತಹ ಸಾತ್ವಿಕ ಸದೃಢ ಶಕ್ತಿ ಬಸವಣ್ಣನವರ ಬಳಿ ಇರದಿದ್ರೆ ಇಂಥ ಒಂದು ಭವ್ಯ ಇತಿಹಾಸವನ್ನ ನಿರ್ಮಾಣ ಮಾಡೋದಕ್ಕೆ ಆಗುತ್ತಿರ್ಲಿಲ್ವೇನೋ ಅನ್ನತಕ್ಕಂಥ ಅನುಮಾನ ಕಾಡುವಷ್ಟು ಅಕ್ಕ ನಾಗಲಾಂಬಿಕೆಯವರು ಅವರ ಮೇಲೆ ಪ್ರಭಾವವನ್ನ ಬೀರ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸತಕ್ಕ ವಿಚಾರ. ಬಸವಣ್ಣನವರ ಬಾಲ್ಯದಿಂದ ಹಿಡಿದು ಕಲ್ಯಾಣದ ಕ್ರಾಂತಿಯವರೆಗೂ ಅವರ ಜೊತೆಗಿದ್ದು ಅವರ ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ಮಹಾನ್ ಕ್ರಾಂತಿಯೆಡೆಗೆ ಸಾಗುವಲ್ಲಿ ಈ ಅಕ್ಕನಾಗಮ್ಮನವರ ಪಾತ್ರ ಅತ್ಯಂತ ಮಹತ್ವದ್ದು ಹಾಗೂ ಹಿರಿತನದ್ದು. ಪ್ರಸ್ತುತ ಈ ವಚನವನ್ನ ಬಹುಶಃ ಬಸವಣ್ಣನವರಲ್ಲಿ ದೃಢತೆಯನ್ನ ಮತ್ತು ಪರಮಾತ್ಮನ ಮೇಲಿರುವ ದೃಢ ನಂಬಿಕೆಯನ್ನ ಮೂಡಿಸುವ ನಿಟ್ಟಿನಲ್ಲಿ ಬರೆದಿರಬಹುದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಸಮಾಜದ ಜನರ ಹೊಗಳಿಕೆ ತೆಗಳಿಕೆಗೆ ಕುಗ್ಗದೆ ದೃಢ ನಿಶ್ಚಯದಿಂದ ನಿಜವನ್ನ ಅರಿತು ಬದುಕಿದ ಪರಿಯನ್ನು ಕುರಿತು ಹೇಳಿರಬಹುದಾದ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತದೆ. ಮನದೊಡೆಯ ಮಹಾದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು ಅಂತಕ್ಕಂಥ ಸಾಲುಗಳಲ್ಲಿ ಇದು ಆತ್ಮನಿರೀಕ್ಷಣೆಯನ್ನ ಮಾಡಿಕೊಳ್ಳುವ ಚಿಂತನೆಯತ್ತ ಅಂತ ಒಂದು ಚಿಂತನೆಯನ್ನ ಮೂಡಿಸ್ತದೆ. ನಾವು ಇಡುವ ಈ ಪ್ರತಿ ಹೆಜ್ಜೆಗಳಲ್ಲಿ ತಪ್ಪು ಒಪ್ಪುಗಳು ನಮ್ಮ ಅರಿವಿಗೆ ಬಂದರೂ ಕೂಡ ಅವುಗಳನ್ನ ಗಮನಿಸದಷ್ಟು ನಾವು ಈ ಸಂಸಾರ ಸಾಗರದಲ್ಲಿ ಮಗ್ನರಾಗಿರ್ತವೆ. ಆ ವರ್ತನೆಯನ್ನ ಗುರುತಿಸುವುದಕ್ಕಾಗಿಯೇ ಮಹಾದೇವ ಒಬ್ಬೊಬ್ಬರಿಂದ ಒಂದೊಂದು ನುಡಿಗಳನ್ನು ಅಥವಾ ಮಾತುಗಳಿಂದ ನಮ್ಮನ್ನ ಎಚ್ಚರಿಸುವ ಕೆಲಸವನ್ನ ಮಾಡ್ತಾನೆ ಅನ್ನೋದು ಈ ಮೊದಲಿನ ಸಾಲುಗಳ ಅಭಿಪ್ರಾಯ. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೆ, ನಿಜವ ಮರೆಯದಿರು ಕಂಡ ನಿಶ್ಚಿಂತನಾಗಿರು ಮನವೇ ಅಂತಕ್ಕಂಥ ಸಾಲುಗಳು ಪರೀಕ್ಷೆಗೆ ಗುರಿಯಾದಾಗ ನಮ್ಮ ವರ್ತನೆ ಹೇಗಿರಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ತಿಳಿಸ್ಕೊಡ್ತದೆ. ಕಷ್ಟ ಬಂದಾಗ ನಾವೆಲ್ಲರೂ ಕೂಡ ಕಳವಳಿಸುವುದು ಸಹಜ ಪ್ರಕ್ರಿಯೆ. ಆದ್ರೆ ಅಂತರಂಗದ ಅರಿವಿನ ಪ್ರಜ್ಞೆಯನ್ನ ನಾವು ಸದಾ ಜಾಗೃತ ಅವಸ್ಥೆಯಲ್ಲಿ ಇಟ್ಕೊಂಡಿರ್ಬೇಕು. ನಿಜ ಅಂದ್ರೆ ನಿರಾಕಾರ ಶಿವನ ಸ್ವರೂಪ. ಶಿವನಲ್ಲಿ ನಿಷ್ಠೆ ಮತ್ತು ಭಕ್ತಿ ಅಚಲ ಆಗಿರ್ಬೇಕು. ಆತನನ್ನ ಮರೆಯಬೇಡ. ನಮಗೆ ಬರುವ ಕಷ್ಟ ಕೋಟಲೆಗಳು ನಮ್ಮನ್ನ ಪರೀಕ್ಷಿಸುವುದಕ್ಕಾಗಿ ಬರುತ್ತವೆ ಅಂತಕ್ಕಂಥ ಮಾತುಗಳನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದು ಈ ಸಾಲುಗಳ ಒಂದು ನಿರೂಪ.
ಬಸವಪ್ರಿಯ ಚನ್ನಸಂಗಯ್ಯನು ಬೆಟ್ಟದಣಿತ ಪರಾಧವನು ಒಂದು ಬೊಟ್ಟಿನಲ್ಲಿ ತೊಡೆವನು ಅಂತಕ್ಕಂಥ ವಿಚಾರ ಹೇಳೋದ್ರ ಮೂಲಕ ನಮ್ಮ ಕಷ್ಟ ನಷ್ಟಗಳು ಕ್ಷಣಿಕವಾದದ್ದು. ಯಾವುದೇ ಕಷ್ಟ ಬರಲಿ ಅಥವಾ ಸುಖ ಬರಲಿ ಅತ್ಯಂತ ಕ್ಷಣಿಕವಾದದ್ದು. ಅಂದ್ರೆ ಕತ್ಲಾದ್ಮೇಲೆ ಬೆಳಕು ಬಂದೇ ಬರತಕ್ಕಂಥ ಒಂದು ವಿಚಾರ ಇಲ್ಲಿ ಅಕ್ಕನಾಗಲಾಂಬಿಕೆಯರು ಇಲ್ಲಿ ಮಂಡಿಸ್ತಾ ಇದ್ದಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತನಾದವನು ಅದಾವುದಕ್ಕೂ ಅಂಜದೆ ಅಳುಕದೆ ತನ್ನ ಸಾಧನೆಯನ್ನ ಮುಂದುವರಿಸಿದರೆ ಎಲ್ಲ ಕಷ್ಟಗಳನ್ನು ವಿಪತ್ತುಗಳನ್ನು ಕೂಡ ಕಣ್ಮುಚ್ಚಿ ತೆರೆಯೋದರೊಳಗಾಗಿ ಮಹಾದೇವ ತೊಡೆದು ಹಾಕ್ತಾನೆ ಅಂತಕ್ಕಂಥದ್ದು ಒಂದು ಸರಳ ನಿರೂಪ. ಬಸವಣ್ಣನವರು ಹುಟ್ಟಿದಾಗಿನಿಂದ ಹಿಡಿದು ಅಂತ್ಯದವರೆಗೂ ಅವರ ಎಲ್ಲ ಸುಖ ಸಂತೋಷ, ಹೋರಾಟ, ಸಂಘರ್ಷದ ಆಗುಹೋಗುಗಳ ಪ್ರಗತಿಯನ್ನ ಕಂಡಂಥವರು ಈ ಅಕ್ಕ ನಾಗಲಾಂಬಿಕೆಯವರು. ಬಸವಣ್ಣನವರನ್ನ ಸುಸಂಸ್ಕೃತವಾಗಿ ಬೆಳೆಸುತ್ತಾ ತಾವು ಬೆಳೆದಂಥವರು ಅಕ್ಕ ನಾಗಲಾಂಬಿಕೆಯವರು. ತಮ್ಮ ಬದುಕಿನ ಪೂರ್ವಾರ್ಧವನ್ನ ಬಸವಣ್ಣನವರ ಅವರನ್ನ ಬೆಳೆಸುವುದರಲ್ಲೇ ಕಳೀತಾರೆ. ಉತ್ತರಾರ್ಧದಲ್ಲಿ ಮಗ ಚನ್ನಬಸವಣ್ಣನವರನ್ನ ಬೆಳೆಸುವುದರಲ್ಲಿ ಸಂತೋಷವನ್ನ ಕಂಡಂಥವರು ಅಕ್ಕ ನಾಗಲಾಂಬಿಕೆ. ಕಲ್ಯಾಣದ ಮಹಾಮನೆಯ ಪ್ರಾರಂಭದಿಂದ ಹಿಡಿದು ಕಲ್ಯಾಣ ಕ್ರಾಂತಿಯನ್ನ ಮತ್ತು ವಚನ ಸಾಹಿತ್ಯದ ಸಂರಕ್ಷಣೆಯ ಕೊನೆಯ ಹಂತದವರೆಗೂ ಎಲ್ಲ ಏಳು ಬೀಳುಗಳನ್ನು ಕಂಡಂಥ ಹಿರಿಯ ಶರಣೆ ಅಕ್ಕ ನಾಗಮ್ಮನವರು. ಅಳಿಯುವುದು ಕಾಯ ಉಳಿಯುವುದು ಕೀರ್ತಿ ಎಂಬಂತೆ ಪ್ರಾತಸ್ಮರಣೀಯರಾಗಿಯೇ ಉಳಿದಂಥವರು ಅಕ್ಕ ನಾಗಮ್ಮನವರು. ಆ ಮಹಾತಾಯಿಯ ದಿವ್ಯ ಭವ್ಯ ವ್ಯಕ್ತಿತ್ವಕ್ಕೆ ಸಹಸ್ರ ಸಹಸ್ರ ಕೋಟಿ ನಮನಗಳನ್ನ ಅರ್ಪಿಸಿದ್ರು ಸಾಲದು ಅಂತ. ಒಟ್ಟಾರೆ ಅಕ್ಕ ನಾಗಲಾಂಬಿಕೆಯವರ ಒಬ್ಬ ಆದರ್ಶ ಅಕ್ಕ, ಮಮತೆಯ ಮಾತೆ, ಮಹಿಳೆಯರ ಮಾರ್ಗದರ್ಶಿ, ಧೈರ್ಯ ಸ್ಥೈರ್ಯದ ಧೀಮಂತೆ. ಅವರ ವ್ಯಕ್ತಿತ್ವವನ್ನು ಯಾವ ನಿಟ್ಟಿನಲ್ಲಿ ನೋಡಿದ್ರು ಕೂಡ ಅದೊಂದು ದಿವ್ಯ ಪ್ರಭೆ ಅಂತ ಹೇಳ್ತಾ ಈ ನನ್ನ ವಚನ ವಿಶ್ಲೇಷಣೆಗೆ ವಿರಾಮವನ್ನು ಹೇಳ್ತಾನೆ. ಶರಣು ಶರಣಾರ್ಥಿಗಳು.